মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಹದಿಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ಶ್ರೀರಾಮಕೃಷ್ಣರು ಎಲ್ಲರನ್ನ ಕರೆದು ಘಂಟಾಘೋಷವಾಗಿ ಹೇಳ್ತಾರೆ, ನರೇಂದ್ರ ಸ್ವದೇಶ ಹಾಗೆ ವಿದೇಶ ಎರಡು ಕಡೆಯಲ್ಲಿಯೂ ಕೂಡ ಧರ್ಮ ಬೋಧನೆಯನ್ನ ಮಾಡ್ತಾನೆ ಅಂತ ಹೇಳ್ತಿದ್ದನ್ನ ಗಮನಿಸಿದ್ವಿ. ಯಾವಾಗ ನರೇಂದ್ರ ಇಲ್ಲ ಇಲ್ಲ ನಾನು ಅದನ್ನು ಮಾಡಲ್ಲ ಅಂತ ಹೇಳಿದ್ನೋ ಆಗ ಮುಗುಳ್ನಗದ ಶ್ರೀರಾಮಕೃಷ್ಣರು ಹೇಳ್ತಾರೆ, ನೀನು ಮಾಡಲೇಬೇಕಾಗತ್ತೆ ಅಂತ. ಈಗ ಅದರ ಮುಂದುವರೆದ ಭಾಗ. ಮುಗುಳ್ನಗ್ತಾ ಶ್ರೀರಾಮಕೃಷ್ಣರು ಹೇಳಿದ್ರು, ಇಲ್ಲ ಇಲ್ಲ, ನೀನು ಧರ್ಮ ಬೋಧನೆಯನ್ನ ಮಾಡಲೇಬೇಕಾಗತ್ತೆ, ಇದು ಜಗನ್ಮಾತೆಯ ಇಚ್ಛೆ ಅಂತ. ಆಗ ನರೇಂದ್ರ ಸುಮ್ಮನಾಗಬೇಕಾಗಿ ಬಂತು. ಈ ಮೂಲಕ ಶ್ರೀರಾಮಕೃಷ್ಣರು ಅವನನ್ನು ಅಧಿಕೃತವಾಗಿ ಧರ್ಮ ಪ್ರಸಾರವನ್ನು ಮಾಡ್ತಾನೆ ಅಂತ ನೇಮಿಸ್ಬಿಟ್ಟಿದ್ದಾರೆ. ಒಬ್ಬ ಮನುಷ್ಯ ಧರ್ಮ ಪ್ರಸಾರ ಮಾಡಬೇಕು ಅಂದರೆ ಭಗವಂತನಿಂದ ಅಧಿಕೃತವಾಗಿರಬೇಕು. ಭಗವಂತ ಇವನಿಂದ ಧರ್ಮ ಪ್ರಸಾರ ನಡೀಲಿ ಅಂತ ಇಚ್ಛಿಸಿದ್ರೆ ಮಾತ್ರ ಅವನು ಮಾಡುವಂತಹ ಬೋಧನೆಗಳನ್ನು ಜನ ಕೇಳ್ತಾರೆ, ಕೇಳಿ ಪ್ರಭಾವಿತರಾಗ್ತಾರೆ, ಹಾಗೆ ಅನುಷ್ಠಾನವನ್ನು ಮಾಡ್ತಾರೆ. ಭಗವಂತನ ಕೃಪಾಶೀರ್ವಾದ ಇಲ್ದಲೆ ಹೋದರೂ ಮನುಷ್ಯ ಗಂಟಲು ಕಿತ್ತುಕೊಳ್ಬಹುದು, ಆದರೆ ಜನ ಮಾತ್ರ ಅದಕ್ಕೆ ಕನಿಷ್ಠ ಪಕ್ಷ ಮನ್ನಣೆಯನ್ನು ಕೂಡ ಕೊಡೋದಿಲ್ಲ ಅಂತ ಶ್ರೀರಾಮಕೃಷ್ಣರು ಸ್ಪಷ್ಟಪಡಿಸ್ತಾ ತಿಳಿಸ್ತಿದ್ದಾರೆ. ಹೀಗೆ ಪದೇ ಪದೇ ಅವರು ಅದನ್ನೇ ಹೇಳ್ತಿದ್ದಾರೆ. ಈಗ ಅವರು ನರೇಂದ್ರನನ್ನ ಧರ್ಮದೂತನಾಗಿ ತಾವೇ ಸ್ವತಃ ನೇಮಕ ಮಾಡ್ತಿರೋದ್ರಿಂದ ಅದಕ್ಕೆ ಭಗವಂತನ ಸಮ್ಮತಿ ಅನುಗ್ರಹ ಇದ್ದೇ ಇದೆ ಅನ್ನೋದು ಇದರ ತಾತ್ಪರ್ಯ ಅನ್ನೋದನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಇಷ್ಟೇ ಅಲ್ಲದೆ ಹಿಂದೆ ಅವರೊಮ್ಮೆ ನರೇಂದ್ರನ್ ಹೇಳ್ತಾರೆ, ನೋಡು ನರೇನ್, ನನ್ನ ಸಿದ್ಧಿಗಳೆಲ್ಲ ಮುಂದೆ ಸರಿಯಾದ ಸಮಯದಲ್ಲಿ ನಿನ್ನ ಮೂಲಕ ಪ್ರಕಟಗೊಳ್ಳತ್ತೆ, ನಿನ್ನ ಮೂಲಕ ಅಭಿವ್ಯಕ್ತಗೊಳ್ಳತ್ತೆ ಅಂತ ಹೇಳ್ತಿದ್ರು. ಮುಂದೆ ಆತ ಸ್ವಾಮಿ ವಿವೇಕಾನಂದರಾಗಿ ಧರ್ಮ ಪ್ರಸಾರ ಕಾರ್ಯವನ್ನ ಪ್ರಾರಂಭ ಮಾಡಿದಾಗ ನರೇಂದ್ರ ಅಂದ್ರೆ ಸ್ವಾಮಿ ವಿವೇಕಾನಂದರ ಮೂಲಕ ಅಪಾರ ಆಧ್ಯಾತ್ಮಿಕ ಶಕ್ತಿ ಸಿದ್ಧಿಗಳು ಹಲವಾರು ವಿಧವಾದಂಥ ರೀತಿಯಲ್ಲಿ ಪ್ರಕಟಗೊಳ್ಳೋದನ್ನ ನಾವು ಮುಂದೆ ಗಮನಿಸೋದ್ರಲ್ಲೂ ಇದ್ದೇವೆ. ಈಗ ಶ್ರೀರಾಮಕೃಷ್ಣರ ಮಹಾಸಮಾಧಿಗೆ ಮೂರ್ನಾಲ್ಕು ದಿನ ಉಳಿದಿದೆ. ಹೀಗೆ ಮೂರ್ನಾಲ್ಕು ದಿನ ಉಳಿದಿರುವಾಗ ಅತ್ಯಂತ ಮಹತ್ತರವಾದ ಒಂದು ಘಟನೆ ನಡೆದು ಹೋಯಿತು. ಏನದು? ಅವರು ನರೇಂದ್ರನನ್ನ ಕರೆದು ಎದುರಿಗೆ ಕುಳ್ಳರಿಸ್ಕೊಂಡ್ರು.
ಶ್ರೀರಾಮಕೃಷ್ಣರು ಏನನ್ನೂ ಮಾತಾಡ್ತಿಲ್ಲ. ಆದರೆ ಅವನನ್ನೇ ನೆಟ್ಟ ನೋಟದಿಂದ ದಿಟ್ಟಿಸಿ ದಿಟ್ಟಿಸಿ ನೋಡ್ತಾ ನೋಡ್ತಾ ಹೇಳ್ತಾರೆ. ನೋಡ್ ನೋಡ್ತಾ ಹಾಗೆ ಗಾಢ ಸಮಾಧಿ ಸ್ಥಿತಿಗೂ ಏರ್ಬಿಟ್ರು. ಆಗ ನರೇಂದ್ರನಿಗೆ ಒಂದು ವಿದ್ಯುತ್ ಪ್ರವಾಹದ ಹಾಗೆ ಏನೋ ಒಂದು ಸೂಕ್ಷ್ಮವಾದಂಥ ಶಕ್ತಿ ತನ್ನೊಳಗೆ ಪ್ರವೇಶ ಮಾಡ್ತಿದೆ ಅನ್ನೋಂಥ ಅನುಭವ ಆಯಿತು. ಬಾಹ್ಯ ಪ್ರಜ್ಞೆ ತಪ್ಪೋಯ್ತು. ನಂತರ ನಂತರ ಮೈ ತಿಳಿದಾದಾಗ ಅವನು ನೋಡ್ತಾನೆ, ಶ್ರೀರಾಮಕೃಷ್ಣರು ಕಣ್ಣೀರ್ಗರಿತಾ ಇದ್ದಾರೆ. ಹೇಳ್ತಾರೆ, ನರೇಂದ್ರ ಆಶ್ಚರ್ಯ ಪಡುತ್ತಾ ಕಣ್ಣೀರಿಗೆ ಕಾರಣ ಏನು ಅಂತ ಕೇಳ್ದ. ಅದಕ್ಕೆ ಶ್ರೀರಾಮಕೃಷ್ಣರು ಹೇಳ್ತಾರೆ, ಓ ನರೇನ್, ಇಂದು ನಾನು ನಿನಗೆ ನನ್ನ ಸರ್ವಸ್ವವನ್ನು ಕೊಟ್ಬಿಟ್ನಪ್ಪ. ಈಗ ನಾನು ಕೇವಲ ಫಕೀರನಾಗ್ಬಿಟ್ಟೆ, ನಾನೊಬ್ಬ ಬರಿಕೈ ಭಿಕಾರಿಯಾಗ್ಬಿಟ್ಟೆ ಅಂತ. ಇರ್ಲಿ ಇರ್ಲಿ, ನಾನೀಗ ನಿನ್ನೊಳಗೆ ಹರಿಸಿರುವಂತಹ ಶಕ್ತಿಯಿಂದ ಮುಂದೆ ನೀನು ನಿನ್ನ ಮೂಲಕ ದೊಡ್ಡ ದೊಡ್ಡ ಕಾರ್ಯಗಳೆಲ್ಲವೂ ಕೂಡ ನಡೆಯುತ್ತೆ. ಅದೆಲ್ಲವೂ ಮುಗಿದ ಮೇಲೆ ನೀನು ನಿನ್ನ ಸ್ಥಳಕ್ಕೆ ಹಿಂದಿರುಗೋದು, ಗೊತ್ತಾಯ್ತೇನು ಅಂತ ಈಗಾಗಲೇ ಸೂಕ್ಷ್ಮವಾಗಿ ಶ್ರೀರಾಮಕೃಷ್ಣರು ತಿಳಿಸ್ತಾ ಇದ್ದಾರೆ. ಈ ಮಾತುಗಳ ಮರ್ಮವನ್ನ ಸರಿಯಾದ ರೀತಿಯಲ್ಲಿ ಗ್ರಹಿಸೋದಕ್ಕೆ ಸಾಧ್ಯವಾಗದಲೇ ನರೇಂದ್ರ ಆಶ್ಚರ್ಯಚಕಿತನಾಗ್ಬಿಟ್ಟ. ಸಂಪೂರ್ಣವಾಗಿ ಜರ್ಜರಿತವಾಗ್ಬಿಟ್ಟಿದೆ. ಅಲುಗಾಡೋದಕ್ಕೂ ಶಕ್ತಿ ಇಲ್ಲದ ಹಾಗಾಗಿದೆ. ಶಿಷ್ಯರು ಭಕ್ತರು ಎಲ್ಲ ಸುತ್ತ ಮೌನವಾಗಿ ನಿಂತ್ಕೊಂಡಿದ್ದಾರೆ. ನರೇಂದ್ರನ ಮನಸ್ಸಲ್ಲಿ ಮಾತ್ರ ಮಂಥನ ನಡೀತಾ ಇದೆ, ಸಂದೇಹ ಸುಳಿದಾಡ್ತಿದೆ. ನಮ್ಮೆಲ್ಲರ ಕಣ್ಣೆದುರಿಗೆ ಒಬ್ಬ ಸಾಮಾನ್ಯ ಮರ್ತ್ಯನ ಹಾಗೆ ಮೃತ್ಯುಶಯ್ಯೆಯಲ್ಲಿ ಮಲಗಿರುವಂಥ ಈ ಶ್ರೀರಾಮಕೃಷ್ಣರಾದರೂ ಯಾರು? ಇವರೇನು ಹಲವಾರು ಬಾರಿ ಹೇಳಿದ್ದಾರೆ ಏನಂತ, ತಾವು ಭಗವಂತನ ಅವತಾರ ಅಂತ. ಇನ್ನೂ ಅದೆಷ್ಟೋ ಜನ ಹಾಗೆ ಅವರಲ್ಲಿ ಆ ಅವತಾರದ ವ್ಯಕ್ತಿತ್ವವನ್ನ ಗಮನಿಸಿದ್ದಾರೆ. ಹೀಗಿರುವಾಗ ನಾನು ಮಾತ್ರ ಅವರನ್ನ ಅದಿನ್ನೂ ಒಪ್ಪಿಗೆ ಆಗಿಲ್ಲ. ಆದರೆ ಈ ಪ್ರಾಣೋತ್ಕ್ರಮಣದ ಸಮಯದಲ್ಲಿ ಶರೀರ ಸಂಪೂರ್ಣವಾಗಿ ದುರ್ಬಲಗೊಂಡು ಯಾತನೆ ಅನುಭವಿಸ್ತಿರುವಂತಹ ಇಂತಹ ಸಮಯದಲ್ಲಿ ಇವ್ರು ಹೇಳಿ ನಾನು ಭಗವಂತನ ಅವತಾರ ಅಂತ, ಆಗ ನಾನದನ್ನ ನಂಬ್ತೇನೆ ಅಂತ ಹೇಳ್ತಾನೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.